ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಮಕ್ಕಳು ತುಂಬ ದಿನದಿಂದ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ, ಒಂದು ಡಿನ್ನರ್ಗೆ ಹೋಗೋಣ ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ಸೊ ನಾವು ಇವತ್ತು ಪ್ಲ್ಯಾನ್ ಮಾಡಿ ಎಲ್ಲರೂ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ವಿ. ಅಲ್ಲಿ ಯಾವುದೋ ಹೊಸದು ಬೇಕ್ರಿ ಆಗಿತ್ತು ಅಂತ ನಮ್ಮ ಮನೆಯವರು ಸ್ವಲ್ಪ ಇಳಿದು ಅಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಸ್ವಲ್ಪ ಹಾಗೆ ನೋಡ್ತಾಯಿದ್ರು. ನೀವಿಲ್ಲಿ ನೋಡ್ಬೋದು ನಮ್ಮ ಬೆಳಗಾವಿ ಈವ್ನಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಅದಕ್ಕೆ ನಾನೆಲ್ಲ ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಹೇಳಿ ನಾನು ವಿಡಿಯೋ ಎಲ್ಲ ಶೂಟ್ ಮಾಡಿಕೊಂಡೆ. ನಾವು ಇವತ್ತು ನಾವೊಂದು ರೆಸ್ಟೋರೆಂಟು ಚೂಸ್ ಮಾಡಿಕೊಂಡೆ. ನಾನು ಆ ರೆಸ್ಟೋರೆಂಟ್ಗೆ ಯಾವತ್ತೂ ಹೋಗಿರಲಿಲ್ಲ. ಅದು ಯಾಕಂದರೆ ನಮ್ಮ ಮನೆಯಿಂದ ತುಂಬಾ ದೂರ ಇತ್ತು. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ, ಎಷ್ಟು ಬ್ಯೂಟಿಫುಲ್ಲಾಗಿ, ಎಷ್ಟು ಲೈಟ್ಫುಲ್ಲಾಗಿ, ಎಷ್ಟು ಬ್ರೈಟ್ಫುಲ್ಲಾಗಿ ಬೆಳಗಾಂ ರೋಡ್ ಕಾಣ್ತಾ ಇದೆ ಅಂತೇಳಿ. ಸೊ ನಾನು ಒಂದು ರೆಸ್ಟೋರೆಂಟ್ ಚೂಸ್ ಮಾಡಿದ್ನಲ್ಲ, ಅದು ಮುಂದೆ ನಿಮಗೆ ಗೊತ್ತಾಗುತ್ತೆ. ಅದು ನನ್ನ ಮನೆಯಿಂದ ತುಂಬ ದೂರ ಇದೆ ಅಂತ ಹೇಳಿ ನಾನು ಚೂಸ್ ಮಾಡಿರಲಿಲ್ಲ. ಆಲ್ಮೋಸ್ಟ್ ನಾನು ಬೆಳಗಾಮಲ್ಲಿರೋ ಎಲ್ಲ ರೆಸ್ಟೋರೆಂಟನ್ನು ನಾನು ಹೋಗಿ ಎಲ್ಲ ಟೇಸ್ಟ್ ಮಾಡಿ ಬಂದಿದ್ದೆ. ಇದು ನಾನು ಇವಾಗ ನಾನು ಕಾಪ್ ಇವಾಗ ನಾನು ಒಂದು ರೆಸ್ಟೋರೆಂಟ್ಗೆ ಬರ್ತಾ ಇದ್ದೀನಿ. ಅದೇ ನಾನು ಚೂಸ್ ಮಾಡಿದ್ನಲ್ಲ, ಆ ರೆಸ್ಟೋರೆಂಟ್ಗೆ ಬರ್ತಾ ಇದ್ದೀನಿ. ಇದು ಹೊರಗಡೆಯಿಂದ ಅಷ್ಟು ಸಣ್ಣದು ಕಾಣಿಸುತ್ತೆ, ಅಷ್ಟೇನು ದೊಡ್ಡದಿಲ್ಲ ಅಂತ ಹೇಳೇ ನಾನು ಬಿಟ್ಟಿದ್ದೆ ಇದನ್ನು. ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಇದು ಫ್ರಂಟ್ ವ್ಯೂ ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಇದು ಬೇಡ ಬೇಡ ಅಂತಲೇ ಹೇಳ್ತಾ ಇದ್ದೆ. ಬಟ್ ಯಾಕೋ ಒಂದು ಸಲ ನೋಡಿ ಬಂದುಬಿಡೋಣ ಅಂತ ಹೇಳಿ ನಾವಿವಾಗ ಕಾಪರ್ ಆ್ಯಂಡ್ ಪೆಪ್ಪರ್ಗೆ ಬಂದ್ವಿ. ಎಂಟ್ರೆನ್ಸು ಈ ಥರ ಇದೆ. ಒಳಗಡೆ ಹೋದರೆ ಈ ಥರ ಇದೆ.
ಮನೆಯಲ್ಲಿ ಎಷ್ಟು ಹೆಲ್ದಿ ಫುಡ್ ತಿಂದ್ರೂ ಮಕ್ಕಳಿಗೆ ಏನೋ ಒಂದು ಆಸೆ, ಹೊರ್ಗಡೆ ಹೋಗಬೇಕು, ತಿನ್ನಬೇಕು ಅಂತ ಹೇಳಿ. ಸೊ ನಾವು ಈ ರೆಸ್ಟೋರೆಂಟು ಚೂಸ್ ಮಾಡಿ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಈ ಮೇಲ್ಗಡೆನೂ ಹೋಗಿ ಕೂಡ್ಬೋದಂತೆ. ಸೊ ನಾವು ಮೇಲ್ಗಡೆ ಹೋಗಿ ನೋಡ ಕೂಡೋಣ, ವ್ಯೂ ಎಲ್ಲ ಚೆನ್ನಾಗಿ ಸಿಗುತ್ತೆ ಅಂತ ಮೇಲ್ಗಡೆ ಹೋಗ್ತಾ ಇದ್ದೀವಿ. ರೆಸ್ಟೋರೆಂಟ್ ಏನೋ ಚೆನ್ನಾಗಿತ್ತು, ಬಟ್ ಯಾಕೋ ನನಗೆ ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಅನ್ನಿಸ್ತು. ಈ ಥರ ಸ್ವಲ್ಪ ಅಷ್ಟೊಂದು ಬ್ರೈಟ್ನೆಸ್ ಇರಲಿಲ್ಲ, ಸ್ವಲ್ಪ ಕಡಿಮೆನೇ ಇತ್ತು. ಇಲ್ಲಿ ನಾನು ಫಸ್ಟು ನಾವು ರೆಸ್ಟೋರೆಂಟ್ಗೆ ಹೋಗಿ ಕೂತಾಗ ನನ್ನ ಮಗಳು ಫಸ್ಟು ಮೆನು ಚೆಕ್ ಮಾಡ್ತಾಳೆ, ಏನಿದೆ ಏನಿಲ್ಲ, ಅವಳಿಗೆ ಏನು ಇಷ್ಟನೋ ಅದು ಆರ್ಡ್ರ್ ಮಾಡ್ತಾಳೆ.